ವಾವ್, ಫಸ್ಟ್ನೇ ಪೂರಿ ರೆಡಿ ಆಯ್ತು. ಏಯ್ ಒಳಸ, ಅರೇ ಬಾಪ್ರಿ, ಮಸ್ತ್ ಆಯ್ತದ ಅಷ್ಟೇ ಅದು. ಪಾನಿಪುರಿ ಕಿಟ್ ಎಷ್ಟಿದು? 50 ಪೀಸಸ್ ಇದೆ ಇದರಲ್ಲಿ. ಹಾಯ್ ಹಲೋ ನಮಸ್ಕಾರ, welcome back to Mr Hallihuduga ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವಿವತ್ತು ಮನೇಲಿ ಕುತ್ಕೊಂಡು ಬೋರ್ ಆಗಿರೋದ್ರಿಂದ ಅದಕ್ಕೋಸ್ಕರ ನಾವು ಇವತ್ತು ಮನೆಯಲ್ಲಿ ಪಾನಿಪುರಿ ಮಾಡ್ತಾ ಇದ್ವಿ. ಅದು ಕೂಡ ಆಚೆ ಕಂಪನಿಯಿಂದ ಒಂದು ಪ್ಯಾಕೆಟ್ ಬಂದಿದೆ. ಆ ಪ್ಯಾಕೆಟಿಂದ ಆ ಪಾನಿಪುರಿ ರೆಡಿ ಇದೆ. ಅದನ್ನು ಹಾಕಿ ಎಣ್ಣೆಯಲ್ಲಿ ಕರೆದು ಪಾನಿಪುರಿ ಮಾಡ್ತಾ ಇದೀವಿ. ಬನ್ನಿ ಆ ಪಾನಿಪುರಿ ಹೇಗೆ ಆಗ್ತದೆ ಅಂತ ನೋಡೋಣ. ನೋಡ್ತೀವಿ ಅದು ಟೇಸ್ಟ್ ಹೇಗಿದೆ ಅಂತ ನಾವು ನಿಮ್ಗೆ ಹೇಳ್ತೀವಿ. ಅದು ಒಂದು ಪ್ಯಾಕಲ್ಲಿ 50 ಇದೆ, 50 ಪೀಸ್ ಬರುತ್ತೆ. 75 ರುಪೀಸ್ ಅಂದರೆ ಫಾಯ್ದೆ ಅಲ್ವಾ? ಈಗ ಹೊರಗಡೆ ತಿಂದರೆ ಒಂದು ಪ್ಲೇಟ್ಗೆ 50 ರೂಪಾಯಿ ಇದೆ. ಒಂದು ಪ್ಲೇಟ್ ಅಂದರೆ 6 ಪೀಸ್ಗೆ 50 ರೂಪಾಯಿ, ಇಲ್ಲಿ 50 ಪೀಸ್ಗೆ 75 ರುಪೀಸ್. Let's go, ನೋಡೋಣ ಹೇಗಿರುತ್ತೆ ಅಂತ ತಿನ್ನಿ ಅಂತ ಹೇಳ್ತೀವಿ. ಬನ್ನಿ, ಆ ಮನೆಯಲ್ಲಿ ಮಾಡ್ತಾ ಇದ್ದಾರೆ ಕಲ್ಪನಾ, ನಾನು ಹೋಗಿ ತೋರಿಸ್ತೀನಿ. Let's go. ಇವ್ರು ನೋಡಿ ಇಲ್ಲಿ ಚೋಟ ಚೋಟ ಭೀಮ್, ಏ ಚೋಟ ಭೀಮ್ ಡ್ಯಾಡಾ ಕಮ್ ಬಾ ಮಮ್ಮಿ, ಅಲ್ಲಿ ಹೋಗೋಣ ಬಾ. ಮಮ್ಮಿ ಎಲ್ಲಿದ್ದ? Let's go, ಅಲ್ಲಿ ಹೋಗಿ ನೋಡ್ತೀವಿ ಬಾ. ಆಲೂ ಬೇಯಿಸ್ಲಿಕ್ಕೆ ಇಟ್ಟಿದ್ದೇವೆ. ಈಗ ಪಾನಿಪುರಿಗೆ ಎಣ್ಣೆ ಬಿಸಿ ಮಾಡಿ ಅದ್ರಲ್ಲಿ ಬಿಟ್ಬಿಡೋದು. ಹೆಂಗೆ ಬರುತ್ತೆ ನೋಡುವ. ಸ್ವಲ್ಪ ಹಾಕಿ ಎಣ್ಣೆ. ಆಚಿ ರೆಡಿಮೇಡ್ ಪಾನಿಪುರಿ. ಇದು ಎಂಥದ್ದು? ಚಟ್ನಿ, ಡೇಟ್ ಚಟ್ನಿ ಅಂದರೆ ಡೇಟ್ ಚಟ್ನಿ ಅಂತೆ. ಮತ್ತು ಇದು ಎಂಥದ್ದು?
ಇದು ಖಾರದ ಇದು.
ಇದು ಖಾರ, ಅದು ಸ್ವೀಟ್.
ಸ್ವೀಟ್ ಸ್ವೀಟ್
ಹಾಂ, ಸ್ವೀಟ್ ಚಟ್ನಿ, ಇದು ಖಾರ ಚಟ್ನಿ. ಇದು
ಮಸಾಲ.
ಆಲೂಗೆ ಹಾಕುವಂಥ ಮಸಾಲ. ಬನ್ನಿ ನೋಡೋಣ, ಟೇಸ್ಟ್ ನೋಡಿ ಹೇಗಾಗ್ತದೆ ಅಂತ ನೋಡೋಣ. ಫ್ಯಾಮಿಲಿ ಪ್ಯಾಕ್ ಅಂತೆ, ನೋಡೋಣ ಟೇಸ್ಟ್ ಮಾಡಿ. ಏಯ್, ಈಗಾಗಲೇ ವಿಡಿಯೋ ನೋಡ್ತಾ ಇದ್ದಾರೆ ಮೇಡಮ್. ವಾವ್, ಹಾಗೆ ಬರ್ಬೋದಾ? ಪಾನಿಪುರಿ ತಿನ್ನುವ ಬನ್ನಿ ಬನ್ನಿ ಜನರೇ, ಪಾನಿಪುರಿ ತಿನ್ನುವ. ಇಲ್ಲ, ಎಣ್ಣೆ ಬಿಸಿ ಆಗಿಲ್ಲ. ಎಣ್ಣೆ ಬಿಸಿ ಆಗಿ ಗೊತ್ತಾಗಲ್ಲ. ಇಲ್ಲ, ಹಿಂಗೆ ಮಾಡಿ ನೋಡ್ಬೇಕು. ಸ್ವಲ್ಪ ಬಿಟ್ಯಾ? ಅಯ್ಯ ವಾವ್, ಫಸ್ಟ್ನೇ ಪೂರಿ ರೆಡಿ ಆಯ್ತು. ಏಯ್ ಒಳಸ, ಅರೇ ಬಾಪ್ರಿ, ಮಸ್ತ್ ಆಯ್ತದ ಅಷ್ಟೇ ಅದು. ವಾವ್, ತಾನೇ ಹೊಳ್ತೆ. ಹೊರಗೆ ಪಾನಿಪುರಿ ಮಾಸ್ಟರ್ ಏನಿಲ್ಲ ಅದು ತೆಗಿ. ಮತ್ತೆ ಒಂದೊಂದು ಒಂದೊಂದು ಹಂಗೆ ಹಾಕದ ಫುಲ್ಲು.
ಸ್ವಲ್ಪ ಕೊಳ್ಳಾಗ್ಲಿ.
ನೋಡ್ಲಿ ಕಾವ್ಯ, ನೋಡಿಲ್ಲ ಹೆಂಗೈತೆ.
ಅದೇ ರೌಂಡ್ ರೌಂಡ್.
ಕ್ಯಾ
ಅದನ್ನ ನೋಡ, ಈಗ ಹೆಂಗೆ ಹೊಳತ ನೋಡ.
ಹೊಳ್ತದ ಹೇಳಿ ಮತ್ತೆ ಕೆಳಗೆ ಖರ್ಚು ಹೋಗ್ತದೆ.
ಇಲ್ಲ ಇಲ್ಲ, ಹೊಳತೈತಿ ಹೊಳತೈತಿ.
ಇಲ್ಲ, ಹೊಳಲ್ಲ.
ಅದೇ ಹೊಳತ್ ಹೊಳತ್ ಹೊಳತ್.
ಇಲ್ಲ ಇಲ್ಲ. ಅರೆ ಬಾಬ್ರಿ, ಕ್ಯಾ ಬಾತ್ ಇದು! ಅರೆ ಅಯ್ಯ, ಖುಷಿ ಆಗಿದೆ ಅವರಿಗೆ. ಚಲೋ ಚಲೋ, ಪಾನಿಪುರಿ ರೆಡಿ ಆಗ್ತಾ ಇದೆ ನೋಡು. ಏಯ್, ಸ್ಮೂತ್ ಐತೆ ಏನಿದೆ? ಹಾಂ, ಖಡಕ್ ಇಲ್ಲ, ಖಡಕ್ ಇತ್ತು ನೋಡಿ.
ಸಾಫ್ಟ್ ಆಗತ್ತದ. ಹೋಗತ್ ಮತ್ತೆ ಈಗ ಏನ್ ಸ್ವಲ್ಪ ಹೊತ್ನ್ಯಾಗ.
ಹೌದಾ?
ಅಂದ್ರ ಅವು ನಾವು ಮಾಡಿದ್ವು.
ಖಡಕ್ ಬೇಯಿಸ್ಬೇಕದ್ನೆ ಸ್ವಲ್ಪ ಅಲ್ಲ, ಫ್ರೈ ಜಾಸ್ತಿ ಮಾಡಬೇಕು. ಇದು ಬೇಯ್ದಿಲ್ಲ ಈ ಒಂದು ಸೈಡ್, ಹೌದಾ? ಹಾಂ, ಅದೆಂತದ ಅಷ್ಟು ದೊಡ್ಡದು? ಗುಲಾಬ್ ಜಾಮ್ ಆದಂಗೆ ಐತದ.
ಅಂದ್ರೆ ಜಾಸ್ತಿ ಹೊತ್ತು.
ಏನಿ?
ಅಯ್ಯ, ಸ್ವಲ್ಪ ಸ್ವಲ್ಪ ಮ್ಯಾಶ್ ಮಾಡಬೇಕಲ್ಲ.
ಯಾಕ?
ಬಾಜಿ ರೆಡಿ ಆಗ್ತಾ ಉಂಟು. ಹಾಕ್ಲಾ ಇದನ್ನ?
ತಡಿ ತಡಿ, ಇದನ್ನ ಸ್ಮೂತ್ ಮಾಡಿ ಆಮೇಲೆ ಅದನ್ನ
ಎರಡು ಒಂದೇ ಸಲ ಹಾಕಿ. ಕೈಸಲಗ ಯಾಕೆ? ಈಗ ಬಾಜಿ ರೆಡಿ ಆಗ್ತಾ ಉಂಟು. ರೆಡಿ ಆಗಿದ ಕೂಡಲೇ ಮಿಕ್ಸ್ ಮಸಾಲ ಕಲ್ಲ ಖಾರ.
ಎರಡು ಪ್ಯಾಕೆಟ್ ಹಾಕ್ಬಿಡಲ್ಲ.
ಅದು ನೆಕ್ಸ್ಟ್ ಮಾಡಿದ್ರೆ ನೀವು ಮಾಡ್ತೀವಿ.
ಆತಿನ್ ನೆಕ್ಸ್ಟ್ ಮಾಡಂಗಿಲ್ಲ ಅದು.
ಹಾಳಾಗ್ತಾವೆ ಪೂರಿ.
ಕೈಲೇ ಕೈ ತಕೊಂಬಂದು ಕೈಲೇ ಕಲಿಸ್ಬಿಡು ನೀಟ್. ಇದನ್ನೆಲ್ಲ ಹಾಕ್ಲಿ ಬೇಡ, ಇದನ್ನು ಇನ್ನೊಂದು ಇದಷ್ಟೇ ಇರಲಿ.
ಯಾವ್ದು? ಏನು ಹಾಕ್ತಿ? ಅದೇ ಹೇಳಿದ್ದು ನಾನು, ನೆಕ್ಸ್ಟ್ ಮಾಡಿದ್ರೆ ಏನು ಮಾಡ್ತೀರ ಅಂತ. ಇದು ಪಾನಿ, ಇದು ಸ್ವೀಟ್ ಪೂರಿ. ಈಗ ಚಾಲೆಂಜ್ ಮಾಡಿ ತಿನ್ಲಿಕ್ಕಿದ್ದಾರೆ, ಯಾರು ಜಾಸ್ತಿ ತಿಂತಾರೆ ನೋಡ್ಬೇಕು. ನೀ ತಿಂತೀಯ?
ಜಾಸ್ತಿ ತಿನ್ನಕ್ಕಿಲ್ಲ, ಇಲ್ಲ ಭಾಳ ಅಷ್ಟು ಪುರಿ.
ಚಾಲೆಂಜ್ ಯಾರು ಜಾಸ್ತಿ ತಿಂತಾರೆ ಅವ್ರು ವಿನ್ನರ್. ಹ್ಞೂ, ಯಾರು ಜಾಸ್ತಿ ತಿಂತಾರೆ? ಹ್ಞೂ, ನೋಡು ಯಾರು ಜಾಸ್ತಿ ತಿಂತಾರಂತ. ಅಲ್ಲ, ಚಲೋ.
ಹಿಡಿಯಲ್ಲ.
ಏಲೆ ಕಾರ್ತಿಕ್ ಕಾಕಿ ಚಾ.
ಪಾನಿಪುರಿ ಖಾನೆ ದೋ, ಖಾನೆ ದೋ.
ಹಲೋ, ಫೋನ್ ಕರ.
ಕಾರ್ತಿಕ್ ओए, कैसा है? अच्छा है? तीखा है नहीं? और चाहिए? ले लो ना एक. ಓಯ್ ಓಯ್ ಓಯ್, ಇವರು ಇದೇ ಕೆಲಸ, ಬೇರೆ ಏನು ಕೆಲಸ ಇಲ್ಲ. ನೋಡಿಲ್ಲ ಶನಾ, ಹಾಯ್ ಮಾಡ, ಹಾಯ್ ಮಾಡ. ಮೇಡಮ್ ಈಗ ಟೇಸ್ಟ್ ನೋಡ್ತಾ ಇದ್ದಾರೆ. ಕಮಾನ್ ಕಮಾನ್, ಲೈಟ್ ಕಮ್ಮಿ ಇದೆ. ಕುರುಮ್ ಕುರುಮ್, ವಾವ್, ಬಾಯಾಗ ನೀರು ಬರ್ತದೆ. ಹಾಂ, ಚೆನ್ನಾಗಿದೆಯಾ? ಆಚಿ ಪಾನಿಪುರಿ, ರೆಡಿಮೇಡ್ ಪಾನಿಪುರಿ. ಮೇಡಮ್ ಅಂತ ಈಗ ಗುಡ್ ಇದೆ ಅಂತ ಹೇಳಿದರೆ ನಾವೊಂದು ಟೇಸ್ಟ್ ಮಾಡಿ ನೋಡಿ.
ಏನೋ ಟೇಸ್ಟೇ ಚೇಂಜ್ ಇದೆ. ಇದ್ರದ್ದು ಚಟ್ನಿ ಟೇಸ್ಟ್ ಚೇಂಜ್ ಇದೆ ಅಲ್ಲ? ಇಲ್ಲಿ ರೋಡ್ ಸೈಡ್ ಮಾಡ್ತಾರಲ್ಲ ಆ ಥರ ಇಲ್ಲ ಟೇಸ್ಟ್. ಅಥವಾ ಪೂರಿನ ಅಷ್ಟಿದಿಲ್ಲ ನೋಡೋ. ಇನ್ನೊಂದು ಖಾಲಿದು ಅಷ್ಟು ಟೇಸ್ಟ್ ಇಲ್ಲ ಹೊರಗಡೆ ತಿನ್ನೋಷ್ಟು. ಬನ್ನಿ, ಈಗ ನಾವು ಈಟಿಂಗ್ ಚಾಲೆಂಜ್ ಮಾಡ್ತೀವಿ. ಯಾರು ಕಮ್ಮಿ ಸಮಯದಲ್ಲಿ ಫಿನಿಶ್ ಮಾಡ್ತಾರೋ ಅವರೇ ವಿನ್ನರ್. ನಾನು ಇವರು ಈಗ ಕಾಂಪಿಟೇಷನ್ನಾಗ ಇದ್ದೀವಿ. ಕಾವ್ಯನ ಬರ್ತಾಳಂತೆ, ಕಾವ್ಯ ಕಾಂಪಿಟೇಷನ್ ಮಾಡ್ತಾಳಂತೆ, ನೋಡೋಣ. ನೀನು ಗೆಲ್ತೀಯ, ನಾನು ಗೆಲ್ತೀನಿ? ಯಾರು ಗೆಲ್ತಾರೆ?
I think ನಾನು
ಹಾಂ, ಟೇಕ್ ನೋಡೋಣ ಬನ್ನಿ. ಬೇಡ, ನೀರು ಸ್ವೀಟ್ ಬೇಕಾ? ಸ್ವೀಟ್ ನಿಂತಿದ್ಲೆ
ಸ್ವೀಟ್ ಮಿಕ್ಸ್ ಚೆನ್ನಾಗತ್ತೆ ನೋಡ್ರಿ.
ಹ್ಞೂ, ಚಲೋ ಆಕತ್ ನೋಡ್ರಿ.
ಏನು ಹಾಕೊಂತೀರ?
ಈಗ ಹಾಕಿದ್ರಿನ?
ಹ್ಞೂ ಹ್ಞೂ
ನನಗೆ ಹಾಕಿದ್ರಿನ? ಇಷ್ಟ ದಪ್ಪನ ಇದನ್ನೊಂದು ಮ್ಯಾಕ್ ಮಾಡಿದೆ.
ಹ್ಞೂ ಚಲೋ ಚಲೋ ಬರ್ರಿ. ಓಕೆ, 500 ರೂಪಾಯಿ. ಮತ್ತೆ ಪಾನಿಪುರಿ ತಿಂಡಿಗೆ ರೆಡಿ ಆಗಿದ್ದಾರೆ ಈಗ. 5-5 ಪೀಸ್ ಪಾನಿಪುರಿ. ಯಾರು ಕಮ್ಮಿ ಸಮಯದಲ್ಲಿ ಫಿನಿಶ್ ಮಾಡ್ತಾರೆ ಅವರ ವಿನ್ನರ್.
ತಿಂತಿರ್ತಾರಲ್ಲ
ಹ್ಞೂ ಹ್ಞೂ ಬಂತಾ? ಅಯ್ಯೋ, ಇತ್ತು ಬಾಯಲ್ಲಿ ಕ್ಲಿಯರ್ ಆಯ್ತು ಅಂತೇಳಿ ನೀರು ಕುಡೀರಿ.
ನಗ್ಬೇಡ್ರಿ.
ಏ ಕಮಲಕ್ಕ ತಿಂದಾಯ್ತು. ಕಮಲಕ್ಕ ವಿನ್ನರ್ 500 ರೂಪಾಯಿ. ಈಗ ಕಾವ್ಯನ ಕೈಯಾರೆ 500 ರೂಪಾಯಿ ಕೊಡಬೇಕಾಗಿ ವಿನಂತಿ. ಹ್ಞೂ ಏ ಅವ್ರು ಆಗ್ಲೇ ಫಿನಿಶ್ ಮಾಡಿದಾರ. ಏ ಕಣ್ಣಲ್ಲಿ ನೀರು ಒಂದು ನೋಡು ಗುಡ್ಡವ್ಗೆ.
ಜಗ್ರೆ.
ಅವಾಗ ಹೇಳ್ದೆ ನಾನೇ ವಿನ್ನರ್ ಆಗ್ತೀನಿ ಅಂತ ಹೇಳ್ತಾಳೆ.
ಇಲ್ಲಿರೋ ಹೊಲನೆಲ್ಲ ಸ್ವಚ್ಛ ಮಾಡ್ಬೇಕು.
ಹಾಂ, ಇವ್ರು ಹೌದೌದು ಸೋತವ್ರ. ಏ ಸೋತ್ ಗೆದ್ದವ್ರಿಗೆ 500 ರೂಪಾಯಿ, ಸೋತವ್ರು ಇಲ್ಲೆಲ್ಲ ಕ್ಲೀನ್ ಮಾಡ್ತಾರೆ ಈಗ ಇವರು. ಕಾವ್ಯ ಈಗ ಸೋತಿದ್ದಾಳೆ ಈಗ ಎಲ್ಲ.
ಇವ್ರದ್ದು.
ಐ ಅಷ್ಟ 2 ನಿಮಿಷ ಟೈಮಿಂಗ್ಸ್. ಕಮಲಕ್ಕೆ ಬೇಗ ಮುಗಿಸಿದ್ರಲ್ಲ, ಅವ್ರದ್ದು ಮಾಡ್ಬೇಕಿತ್ತು ನೀನು. 1 ನಿಮಿಷ 58 ಸೆಕೆಂಡ್ಗೆ ಫಿನಿಶ್ ಮಾಡಿದ್ದಾರೆ 5 ಪಾನಿಪುರಿ. 5 ಪಾನಿಪುರಿ 10 ಸೆಕೆಂಡಲ್ಲಿ ಮುಗಿಸ್ಬೇಕಿತ್ತು ನೀವು. ಈಗ ನಾನು ಕಲ್ಪನೆ ಮುಗಿತೀನಿ, ನಾನು ಕಲ್ಪನೆ ಮಾಡ್ತೀವಿ. ಓಕೆ. ಹಾಂ ಹಾಂ, ತನಗೆ ಏ ಕಡೆ ಖಾರ ತಿಂತಾರೆ ಈಗ.
ಹ್ಮ್. ಏ ತಡ್ಕ, ಅಂಕ ಚೀಟಿಂಗ್ ಮಾಡ.
ಯಾಕೆ ಅವ್ರ ಕೈ ಯಾಕೆ ಇಡ್ತೀವಿ ನೀನು?
ಏ ಏ, ನೀ ಚೀಟಿಂಗ್ ಮಾಡಕತ್ತೀಯ? ಅವಾಗ ಎದ್ದಾನ.
ನಂದು ಆಯ್ತಾ?
ಅದು ಒಬ್ರು ಬಂದ ತಾನೇ.
ಇಲ್ಲ. ಹಾ, ಮತ್ ನಾವ್ ತಿಂದಿಲ್ಲ ಈಗ.
ಅಂದ್ರ ತಿನ್ನ ಮುಂದ ಹಿಂಗೆ ಎದ್ಕಿನ ಮುಂದೆ ಟೈಮ್ ಹೊಡ್ತಲ್ಲವೇ.
ಒಬ್ರಿಗೆ ಒಂದೊಂದ.
ಚಲೋ ಚಲೋ ಕಳೆ ಕೆತ್ತಿರಿಲ್ಲ. ಅಕ್ಕ ತಂಗಿ ಸೇರಿ.
ಎದ್ಕಿ ತಿನ್ನೋದು ಅವನ್ ತಡ್ಕೋಬೇಕಲ್ಲ.
ಬಂತಲ್ಲ ವಿಡಿಯೋ. ಬಂದತ್ತೆಲ್ಲ ನೋಡ್ ಬಸ್.
ನಮ್ ಕೈಯಾಗ ಐತಿದ್ರ ಬಡ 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 ಬಡ.
ಎಲ್ಲಿ ಬಿಡ, ಬರ್ಲಿಲ್ಲ ಅದು ನಿನ್ನ ತಲೆ ಹೊಡ್ದು ನೋಡಿ. ಯಾಕೆ ಕ್ಯಾಮ್ರಾ ಹೆಂಗಿತ್ತ? ಸೋತಿಲ್ಲ ಫಸ್ಟ್ ಗೆಲ್ತ.
ನಾನೇ ಗೆದ್ದಿರೋದು.
ಹಾಂ, ಬಾರಿ ಫಸ್ಟ್ ಗೆಳೆ, ನಾನೇ ಗೆಲ್ತೀನಿ, ನಾನೇ ಶಾಯ್ ಶಾಯದ್ ಅಂತೇಳಿ.
ಇಲ್ಲ, ಅದು ಏನೋ ಮಿಸ್ಟೇಕ್ ಆತಲ್ಲಿ.
ಯಾವುದು ಇದೆ ನಿಂದ ಸೋತ್ ಮೇಲೆ.
ಇಲ್ಲ, ನಾವು ಸಪ್ರೇಟ್ ತಗೋಬೇಕಿರ್ತದ ಪಾನಿನ ಅಂದ್ರ.
ಲಾಸ್ಟ್ ಟೈಮ್ ನಂಗೆ ಇತ್ತು ನೀನು
ಏನಂತ? ಜೋಲ.
ಜೋಳ ಚಿಪ್ಸಲ್ಲಿ.
ನಾ ಗೆದ್ದಿನ ಜೋಲ ಜ್ಯೂಸ್ನ್ಯಾಗ.
ಹೌದಾ? ಇರಲಿ ಇರಲಿ, ಗುಡ್ ಗುಡ್, ಶಬಾಷ್ ಶಬಾಷ್ ಶಬಾಷ್. ದೊಡ್ಡ ದೊಡ್ಡ ಪೂರಿ ನಿಂಗಿಟ್ಟು ಸಣ್ಣ ಸಣ್ಣ.
ಮಾಮ ಇಲ್ಲೇ ಸಣ್ಣ ಬಾಯಿ ಐತಿ ಅಂತಂದೆ. ಅದಕ್ಕ ದೊಡ್ಡ ಬಾಯಿ ಹಿಂಗೂ ಬಂದದು.
ಏ ಗಾಯ್ಸ್, ನಾವು ಒಂದು ಸಣ್ಣದಾಗಿ ಪಾನಿಪುರಿ Eating CHALLENGE ಮಾಡಿದ್ವಿ. ಅದರಲ್ಲಿ ವಿನ್ನರ್ ಫಸ್ಟ್ ನಾನು, ಆಮೇಲೆ ಕಮಲಕ್ಕ, ಮತ್ತು ಇವರು ಈಗ ಲೂಸರ್ ಆಗಿದ್ದಾರೆ ಇಬ್ಬರು. ಈಗ ಇಲ್ಲಿಂದ ಕಳೆ ಕೆತ್ತಿ ಇದನ್ನೆಲ್ಲ ಕ್ಲೀನ್ ಮಾಡೋ ಪನಿಷ್ಮೆಂಟ್ ಕೊಟ್ಟಿದ್ದೀವಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಮ್ಮ ಈ ಚಾಲೆಂಜ್ ಹೇಗಾಯಿತು ಅಂತ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.